ಸಚಿವರಾದಂತಹ ಮಾಜಿ ಕೇಂದ್ರ ಸಚಿವರು ಮತ್ತು ಹಾಲಿ ಸಚಿವರಾದಂತಹ ಸನ್ಮಾನ್ಯ KH ಮುನಿಯಪ್ಪನವರು ಕೂಡ ಮೊದಲನೇ ದಿವಸನೇ ಅಮ್ಮನವರ ಒಂದು ಕೃಪೆಗೆ ಪಾತ್ರರಾಗಲು ಅವರು ಸಹ ಇಲ್ಲಿಗೆ ಆಗಮಿಸಲಿದ್ದಾರೆ. ಅದೇ ರೀತಿ ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಲಿದ್ದಾರೆ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡಿಸ್ತೀನಿ.
ಫೆಬ್ರವರಿ 21 ಮತ್ತು 22ರಂದು ಶ್ರೀ ಚೌಡೇಶ್ವರಿ ದೇವಿಯ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮರಥೋತ್ಸವ. ದೇವಾಲಯದ ಧರ್ಮಾಧಿಕಾರಿ ಎಚ್ ನಾರಾಯಣಸ್ವಾಮಿ. MULBAGAL ತಾಲೂಕಿನ ವಿರೂಪಾಕ್ಷಿ ಗ್ರಾಮದ ಈಶಾನ್ಯ ಭಾಗದಲ್ಲಿ 850 ವರ್ಷಗಳ ಇತಿಹಾಸವುಳ್ಳ ಪುರಾತನ ಶ್ರೀ ಚೌಡೇಶ್ವರಿ ದೇವಿಯ ಫೆಬ್ರವರಿ 21 ಮತ್ತು 22ನೇ ತಾರೀಕು ನಡೆಯಲಿರುವ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮರಥೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಶಾಸಕ ಸಮೃದ್ಧಿ ವಿ ಮಂಜುನಾಥ್, ಆಹಾರ ಮತ್ತು ನಾಗರಿಕ ಸಚಿವ ಕೆಎಚ್ ಮುನಿಯಪ್ಪ ಬರುತ್ತಿದ್ದು, ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ದೇವಸ್ಥಾನದ ಧರ್ಮದರ್ಶಿ ಎಚ್ ನಾರಾಯಣಸ್ವಾಮಿ ತಿಳಿಸಿದರು. ಅವರು ಶ್ರೀ ವಿರೂಪಾಕ್ಷಿ ಗ್ರಾಮದ ಶ್ರೀ ಚೌಡೇಶ್ವರಿ ದೇವಿಯ ದೇವಸ್ಥಾನದ ಆವರಣದಲ್ಲಿ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆ ಬಿಡುಗಡೆ ಮಾಡಿ ಮಾತನಾಡಿದರು. ಇದೇ ತಿಂಗಳು ಫೆಬ್ರವರಿ 21ನೇ ತಾರೀಕು ಶನಿವಾರ ಬೆಳಗ್ಗೆ 7 ಗಂಟೆಗೆ ಮೂಲದೇವರಿಗೆ ಅಭಿಷೇಕ, ಗಣಪತಿ ಪೂಜೆ, ಮಹಾಸಂಕಲ್ಪ, ಗಂಗಾ ಪೂಜೆ, ಪುಣ್ಯಾಹವಾಚನ, ಪಂಚಗವ್ಯ, ರಕ್ಷಾಬಂಧನ, ಕಲಶ ಸ್ಥಾಪನೆ, ಚಂಡಿ ಪಾರಾಯಣ, ಅಷ್ಟಾವಧಾನ, ಕಲಶಾರಾಧನೆ, ಗಣಪತಿ ಹೋಮ, ನವಗ್ರಹ ಹೋಮ, ವಾಸ್ತು ಹೋಮ, ಧನ್ವಂತರಿ ಹೋಮ, ರುದ್ರ ಹೋಮ, ಅಷ್ಟ ದಿಕ್ಪಾಲಕ ಹೋಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮಾಡಲಾಗುವುದು ಎಂದು ತಿಳಿಸಿದರು. ಮಧ್ಯಾಹ್ನ 3 ಗಂಟೆಗೆ ಲಲಿತ ಸಹಸ್ರನಾಮ ನಾದಪ್ರಿಯ ಭಜನಾ ಮಂಡಳಿ ಸಂಘದಿಂದ ನಡೆಸಲಾಗುವುದು. ಸಂಜೆ 6 ಗಂಟೆಗೆ ಶ್ರೀ ಚೌಡೇಶ್ವರಿ ದೇವಿಗೆ ನಿತ್ಯ ಪೂಜೆ, ಕಲಶಾರಾಧನೆ, ಅಷ್ಟದಿಗ್ಬಲಿ, ಪ್ರತ್ಯಂಗಿರಿ ಹೋಮ, ಚಂಡಿ ಪಾರಾಯಣ ನಡೆಸಿ ದೇವಿಗೆ ವಸ್ತ್ರ ಸಮರ್ಪಣೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ನಡೆಸಲಾಗುವುದು ಎಂದು ತಿಳಿಸಿದರು. ಇದೇ ತಿಂಗಳು ಫೆಬ್ರವರಿ 22ರಂದು ಭಾನುವಾರ ಶ್ರೀ ಚೌಡೇಶ್ವರಿ ದೇವಿಗೆ ಪಂಚಾಮೃತ ಮಹಾ ಅಭಿಷೇಕ, ಬ್ರಹ್ಮೋತ್ಸವಕ್ಕೆ ಕಲಶಾರಾಧನೆ, ಮಧ್ಯಾಹ್ನ 2:05 ಶುಭ ಮುಹೂರ್ತದಲ್ಲಿ ಬ್ರಹ್ಮ ರಥೋತ್ಸವ, ತೀರ್ಥ ಪ್ರಸಾದ ವಿನಿಯೋಗ ಮತ್ತು ಕಲಾ ತಂಡಗಳಿಂದ ಕೋಲಾಟ, ನೃತ್ಯ, ಶ್ರೀ ವಾಸವಿ ಭಜನಾ ಮಂಡಳಿಯಿಂದ ಭಕ್ತಿಗೀತೆಗಳು ಗಾಯನ ಇರುತ್ತದೆ ಎಂದು ತಿಳಿಸಿದರು. ಮಾಜಿ ಸೈನಿಕ ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಸಿಆರ್ಪಿ ವೆಂಕಟೇಶ್ ಮಾತನಾಡಿ, ವಿರೂಪಾಕ್ಷಿ ಗ್ರಾಮದಲ್ಲಿ ಶ್ರೀಕೃಷ್ಣ ದೇವರಾಯನ ಕಾಲದಿಂದ ದಂಡನಾಯಕನಾದ ಲಕ್ಕನ ದಂಡೇಶ್ವರನು ನಿರ್ಮಿಸಿರುವ ಪುರಾತನ ದೇವಸ್ಥಾನ ಇದು. ಇಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡರೆ ಶುಭ ಕಾಮನೆಗಳು ಅನುಗ್ರಹಿಸುತ್ತಾ ಜಗಜ್ಜನನಿಯಾಗಿ ಶ್ರೀ ಆದಿಪರಾಶಕ್ತಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾ ಸರಸ್ವತಿ ಸ್ವರೂಪಿಣಿಯಾದ ಶ್ರೀ ಚೌಡೇಶ್ವರಿ ದೇವಿಯ ವಾರ್ಷಿಕೋತ್ಸವ ಮತ್ತು ಬ್ರಹ್ಮ ರಥೋತ್ಸವದಲ್ಲಿ ಭಾಗವಹಿಸಿ ನೀವು ಬೇಡಿಕೊಳ್ಳುವ ಹರಿಕೆಗಳನ್ನು ನೆರವೇರಿಸಿಕೊಳ್ಳಬಹುದು ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಸೇವಾಕರ್ತರು ಹಾಗೂ ತಾಲೂಕಿನ ಮುಖಂಡರು ಮತ್ತು ಆಡಳಿತ ವರ್ಗ ಅಧಿಕಾರಿಗಳು ಎಲ್ಲರೂ ಬರುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಗ್ರಾಮದ ಹಿರಿಯ ಮುಖಂಡ ವಿ ನಾರಾಯಣಸ್ವಾಮಿ, ಸೋಮಣ್ಣ, ವಿ ವೆಂಕಟನಾರಾಯಣ ಸ್ವಾಮಿ, ಶೇಖರ್, ಶಿವಣ್ಣ, ಶಿಕ್ಷಕ ಎಂ ನಾರಾಯಣಸ್ವಾಮಿ, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ ಚೌಡಪ್ಪ, ಮುನಿ ಲಕ್ಷ್ಮಮ್ಮ, ಸುಜಾತ, ವಕೀಲ ಜಯಪ್ಪ ಸೇರಿದಂತೆ ಇನ್ನು ಮುಂತಾದವರು ಇದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.
ಚೌಡೇಶ್ವರ ದೇವಿಯ 20ನೇ ವಾರ್ಷಿಕೋತ್ಸವ ಹಾಗೂ 4ನೇ ಬ್ರಹ್ಮರಥೋತ್ಸವ 2 ದಿನಗಳ ಕಾಲ, ಅಂದರೆ ದಿನಾಂಕ 21/2/26ರಿಂದ 22/2/2026 ತನಕ ಅನೇಕ ರೀತಿಯ ಹೋಮಗಳು ಮತ್ತು ಪೂಜಾ ಕೈಂಕರ್ಯಗಳು ಬಹಳ ವಿಜೃಂಭಣೆಯಿಂದ ನಡೆಯಲಿದೆ.
ಇದೇ ಗ್ರಾಮದ ನಿವಾಸಿಗಳಾಗಿರ್ತಕ್ಕಂಥ ಶ್ರೀಯುತ ಶ್ರೀ ನಮ್ಮ ಎಚ್ ನಾರಾಯಣ ಸ್ವಾಮಿ, ನಮ್ಮ ಮಿತ್ರರು, ಅವರು ಗೌರಿಬಿದನೂರು ನಾರಾಯಣ ಸ್ವಾಮಿ ಅಂತ ಕರೀತಾರೆ. ಅವರ ಜೊತೆಗೆ ಇನ್ನೊಬ್ರು ನಮ್ಮ ಶಿಕ್ಷಕರು, ಅಕಾಲದಲ್ಲಿ ಮರಣ ಆಗಿದೆ ಶಿಕ್ಷಕರು ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು, ಅವರು ಕೂಡ ತುಂಬಾ ಈ ದೇವಾಲಯದ ನಿರ್ಮಾಣಕ್ಕಾಗಿ ತಾಯಿ ಸೇವೆಗಾಗಿ ಮುಂದೆ ನಿಂತು ಇವರಿಬ್ಬರು ಈ ತಾಯಿಯ ಸೇವೆಯನ್ನ ಮಾಡಲಿಕ್ಕೆ ಪ್ರಾರಂಭ ಆದ ದಿನಗಳಲ್ಲಿ ಈ ಒಂದು ದೇವಾಲಯದ ನಿರ್ಮಾಣವನ್ನ ಕೈಗೆತ್ತಿಕೊಂಡು ತಾಯಿಯ ಒಂದು ಈ ಒಂದು ದೇವಾಲಯ ಶಿಥಿಲ ಆದ ನಂತರ ಇದರ ಒಂದು ಪುನರುತ್ಥಾನ ಮತ್ತು ಇದನ್ನ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮಗಳೆಲ್ಲ ಮಾಡಿಕೊಂಡು ಈ ಒಂದು ಭಾಗದಲ್ಲಿ ತಾಯಿ ಸುಭಿಕ್ಷವಾಗಿ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭಿಸಿದ ನಂತರ ಎಲ್ಲ ರೀತಿಯಲ್ಲೂ ಎಲ್ಲರೂ ಕೂಡ ಸುಭಿಕ್ಷವಾಗಿ ಒಳ್ಳೆ ಆರೋಗ್ಯ, ಭಾಗ್ಯ, ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿಗಳನ್ನ ದಯಪಾಲಿಸಿ ಈ ಒಂದು ಕಾರ್ಯಕ್ರಮಗಳು ವ್ಯವಸ್ಥಿತವಾಗಿ ನಡೆದು ಬರ್ತಾ ಇದ್ದು, ಇಂಥ ಒಂದು ಕಾಲಘಟ್ಟದಲ್ಲಿ ಇನ್ನೇನು 22 ಮತ್ತು 21, 22 ದಿನದಲ್ಲಿ ಪೂಜಾ ಕಾರ್ಯಕ್ರಮಗಳು, ಕಳಶ ಪ್ರತಿಷ್ಠಾಪನೆ ಮತ್ತು ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳನ್ನ ತುಂಬಾ ವೈಭವವಾಗಿ ಈ ಭಾಗದಲ್ಲಿ ನಡೆಸ್ತಾ ಇದ್ದಾರೆ.
ಇವತ್ತು ನಮ್ಮ ವಿರೂಪಾಕ್ಷಿ ಗ್ರಾಮದಲ್ಲಿ ನಾವೇನು ಗ್ರಾಮಸ್ಥರು ಸೇರಿದ್ದೀವೋ, ಶನಿವಾರ ಭಾನುವಾರ ಅಂದರೆ 21, 22 ಬ್ರಹ್ಮ ರಥೋತ್ಸವವನ್ನು ಭಾನುವಾರದಂದು ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ MULBAGAL ತಾಲೂಕಿನಿಂದ ಬಂದಿರೋ ಭಕ್ತಾದಿಗಳು ಎಲ್ಲರೂ ಆಗಮಿಸಿ ಬರಬೇಕು. ಮತ್ತೆ ಇಲ್ಲಿ ನಮ್ಮ ಚೌಡೇಶ್ವರಿ ತಾಯಿಯವನ್ನ, ಅಮ್ಮನವ್ರನ್ನ ನಾವು ಏನು ಬೇಡಿಕೆ ಅಂದ್ಕೊಂಡಿರ್ತೀವೋ ಆ ಬೇಡಿಕೆ ಅಮ್ಮನವರು ಆಶೀರ್ವಾದ ಕೊಡ್ತಾರೆ. ನಾನು ಕೂಡ ಒಂದು ಬೇಡಿಕೆ ಅಮ್ಮನವ್ರನ್ನ ಬೇಡಿಕೆ ಮಾಡ್ಕೊಂಡಿದ್ದೆ, ಆ ಅಮ್ಮ ನನಗೆ ಆಶೀರ್ವಾದ ಕೊಟ್ಟಿದ್ದಾರೆ.